Sumalatha Ambareesh ಚುನಾವಣಾ ಏಜೆಂಟ್ Madan ವಿಚಾರಣೆ ನಡೆದಿದೆ. ಪ್ರಾದೇಶಿಕ ಆಯುಕ್ತ ನಿರಂತರ 3 ಗಂಟೆ ಕಾಲ ವಿಚಾರಣೆ ನಡೆಸಿದ್ದಾರೆ. ವಿಚಾರಣೆ ಮುಗಿಸಿ ಮಂಡ್ಯ ಡಿಸಿ ಕಚೇರಿಯಿಂದ ಹೊರಟಿದ್ದಾರೆ Madan. ಹೊರಬಂದ ನಂತರ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿದ್ದಾರೆ. ಡಿಸಿ ನಡವಳಿಕೆ, ನಾಮಪತ್ರ ಎಡವಟ್ಟಿನ ಬಗ್ಗೆ ಉತ್ತರವನ್ನ ಕೊಟ್ಟಿದ್ದೇನೆ. ದಿಲ್ಲಿ ಆಯೋಗಕ್ಕೆ ಪ್ರಾದೇಶಿಕ ಆಯುಕ್ತರು ವರದಿಯನ್ನ ಕೊಡಲಿದ್ದಾರೆ. ಜಿಲ್ಲಾಧಿಕಾರಿಯನ್ನು ಪ್ರಾದೇಶಿಕ ಆಯುಕ್ತರು ವಿಚಾರಣೆಗೆ ಒಳಪಡಿಸಲಿದ್ದಾರೆ. ನ್ಯಾಯ ಸಿಗದೆ ಹೋದ್ರೆ ಕಾನೂನಿಗೆ ಮೊರೆ ಹೋಗಲು ಚಿಂತನೆ ನಡೆಸ್ತೀವಿ ಅಂತ ಹೇಳಿದ್ದಾರೆ. ಪ್ರಾದೇಶಿಕ ಆಯುಕ್ತರ ಬಳಿ ನ್ಯಾಯ ಸಿಗುತ್ತದೆ ಅನ್ನುವಂತಹ ನಂಬಿಕೆ ಇದೆ ಅಂತ ಹೇಳಿದ್ದಾರೆ. ಸುಮಲತಾ ಅಂಬರೀಶ್ ಚುನಾವಣಾ ಏಜೆಂಟ್ Madan ಅವರು ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಇವತ್ತು ಬಂದು ಒಂದಷ್ಟು ವಿವರಣೆ ಕೊಡುವಂತೆ ನೋಟಿಸ್ ಅನ್ನು ನೀಡಲಾಗಿತ್ತು ಅವರಿಗೆ. ಹೀಗಾಗಿ ಸುಮಲತಾ ಅವರ ಎಲೆಕ್ಷನ್ ಮ್ಯಾನೇಜರ್, ಚುನಾವಣಾ ಏಜೆಂಟ್ Madan ಅವರು ಹೋಗಿ ಇವತ್ತು ಪ್ರಾದೇಶಿಕ ಆಯುಕ್ತರ ಮುಂದೆ ಹಾಜರಾದರು. ಅಲ್ಲಿ 3 ಗಂಟೆಗಳ ಕಾಲ ಚರ್ಚೆಯನ್ನ ನಡೆಸಿದ್ದಾರೆ. ಚರ್ಚೆ ಅಂದ್ರೆ ಅವ್ರು ಕೇಳಿದ ಪ್ರಶ್ನೆಗಳಿಗೆ Madan ಉತ್ತರವನ್ನ ಕೊಟ್ಟಿದ್ದಾರೆ. ಬನ್ನಿ ಹಾಗಾದ್ರೆ ಪ್ರಾದೇಶಿಕ ಆಯುಕ್ತರ ಮುಂದೆ 3 ಗಂಟೆಗಳ ಕಾಲ ಉತ್ತರಗಳನ್ನ ನೀಡಿ ಹೊರಬಂದಂತಹ Madan, ಸುಮಲತಾ ಅವರ Election Agent Madan ಏನೆಲ್ಲ ಹೇಳಿದ್ರು ನೋಡ್ಕೊಂಡ್ ಬರೋಣ.
ಪ್ರಾದೇಶಿಕ ಆಯುಕ್ತರು ಒಂದು ನೋಟಿಸ್ ಕೊಟ್ಟಿದ್ದರು ನಿನ್ನೆ. ನಾವು ಒಂದು ದೂರು ಕೊಟ್ಟಿದ್ವಿ ಚೀಫ್ ಎಲೆಕ್ಷನ್ ಕಮಿಷನರ್ಗೆ ಡೆಲ್ಲಿಗೆ, ಈ ಥರ ಮಾಲ್ ಪ್ರಾಕ್ಟೀಸಸ್ ಆಗ್ತಿದೆ, ಇದನ್ನು ಇಮಿಡಿಯೇಟಾಗಿ ಒಂದು ಆ್ಯಕ್ಷನ್ ತೊಗೋಬೇಕು ಅಂತ. ನಾವೇನು ನಾವು ಅವ್ರಿಗೆ ದೂರು ಕೊಟ್ಟಿದ್ವಿ, ಆ ದೂರ ಮೇಲೆ ಒಂದು ಇಂಡಿಪೆಂಡೆಂಟ್ ಒಂದು ಇದನ್ನು ಮಾಡಿಸಿ, ಎನ್ಕ್ವೈರಿ ಮಾಡಿಸಿ ಒಂದು ಸೂಕ್ತ ಕ್ರಮ ತಗೋತೀನಿ ಅಂತ ಹೇಳಿದರು. ಅದ್ರ ಹಿನ್ನೆಲೆಯಲ್ಲಿ ಇವತ್ತು ಒಂದು ನೋಟಿಸ್ ಕೊಟ್ಬಿಟ್ಟು 11 ಗಂಟೆಗೆ ಕರೆದಿದ್ರು. ಬಂದು ಇವತ್ತು ನಿಮ್ಮದೆಲ್ಲ ಏನೇನಾಯಿತು ಮೊದಲಿನಿಂದ, ನಾಮಿನೇಷನ್ನಿಂದ ಹಿಡಿದು ಸ್ಕ್ರೂಟಿನಿ ಟೈಮಲ್ಲಿ ಏನಾಯಿತು, ತದನಂತರ ಅವರು ಏನೇನು ಬೆಳವಣಿಗೆಗಳಾಯಿತು, ನಮಗೆ ವಿಡಿಯೋ ಕೊಡದೇ ಇರೋದಾಗ್ಬೋದು, ಅಫಿಡವಿಟ್ ಇಲ್ಲದೆ ಇರೋದಾಗಿರ್ಬೋದು, ಇದನ್ನೆಲ್ಲ ಡೀಟೇಲಾಗಿ ಕೇಳಿ ಲಿಖಿತ ರೂಪದಲ್ಲಿ ನನ್ನದೊಂದು ಸ್ಟೇಟ್ಮೆಂಟ್ನ ತೊಗೊಂಡಿದ್ದಾರೆ. ಅದನ್ನು ಕೊಟ್ಟಿದ್ದೀನಿ. ಸೂಕ್ತ ಕ್ರಮ ತಗೋತೀನಿ ಅಂತ ಅವ್ರು ಭರವಸೆ ಕೊಟ್ಟಿದ್ದಾರೆ.
ಓಕೆ, ಮತ್ತು ಏನಾದರೂ ಆ ನಡುವೆ ಏನಾದರೂ DC ಅವರು ನಿಮ್ಮ ಉತ್ತರ ಕೊಟ್ಟಿದ್ದು ಅಥವಾ ಏನಾದರೂ ಈ ಗೊಂದಲಗಳ ಬಗ್ಗೆ DC Manjesh ಅವರು?
ಈಗ ನೀವು ಒಬ್ಬರೇ ಮಾತಾಡೋದ್ರ ಪ್ರಾದೇಶಿಕ ಆಯುಕ್ತರ ಜೊತೆ ಅಥವಾ DC ಅಬ್ಸರ್ವರ್ಗಳು ಯಾರು ಇದ್ರು?
ನಾವೊಬ್ಬನೇ ಇದು ಇಲ್ಲ, DC ಯಾರೂ ಇರಲಿಲ್ಲ, ಬರೀ Regional Commissioner ಇದ್ದರು.
ನೇರ ನೀವು.
ಅವ್ರ ಜೊತೆ ನಾನು ನೇರ 1 to 1 ಮಾತಾಡಿದ್ವಿ.
ಅವ್ರನ್ನೇನಾದ್ರು ವಿಚಾರಣೆ ಮಾಡಿಸ್ತೀನಿ ಅಂತ ಏನಾರು ಹೇಳಿದ್ರ?
ಹೌದು, ಮಾಡ್ತಾರೆ. ನಮ್ದು ಇದಾದ ಮೇಲೆ ನಮ್ಮದು ರಿಪೋರ್ಟ್ ತೊಗೊಂಡು ಅವ್ರನ್ನೂ ವಿಚಾರಣೆ ಮಾಡಿ ಅದನ್ನು ಅವರು ಡೆಲ್ಲಿಗೆ, ನ್ಯೂ ಡೆಲ್ಲಿಗೆ Election Commission ಕಳಿಸಿ ಅಂತ ಹೇಳಿದ್ದಾರೆ.
ಏನಂತ ಒಟ್ಟಾರೆ ಏನು?
Madan ಸರ್, ಈ ನಿಖಿಲ್ ಅವರ ಚುನಾವಣೆ ಏಜೆಂಟ್ ರಮೇಶ್ ಅವರು ಒಂದು ಹೇಳಿಕೆ ಕೊಡ್ತಾರೆ, ಅಂದ್ರೆ ಅಫಿಡೇವಿಟ್ ಎಲ್ಲ ಸಲ್ಲಿಸಲಿಕ್ಕೆ 2 ದಿನ ಟೈಮ್ ಇತ್ತು, ಸೊ ನಾವೆಲ್ಲ ಸರಿ ಮಾಡಿ ಕೊಟ್ಟಿದ್ದೀವಿ, ಇವರು ಸುಳ್ಳು ಆರೋಪ ಮಾಡ್ತಾ ಇದಾರೆ ಅಂತ.
ಸರಿ, ಅವ್ರು ಹೇಳಿರೋದೇನು ಅದು ನನಗೆ ಗೊತ್ತಿಲ್ಲ. ಆ ದಿವಸ ನಾನು ಅಬ್ಜೆಕ್ಷನ್ ಮಾಡಿದ ದಿವಸ ನಾನು ಅಫಿಡವಿಟ್ ತೋರಿಸಿದಾಗ ಅವರು ಓಲ್ಡ್ ಅಫಿಡವಿಟ್ ಇತ್ತು. ಆ ಕಾರಣ ಅಲ್ಲೇ ನಾನು DCB ಅವ್ರ ಹತ್ರನೇ ಒಂದು ಲೆಟ್ರ್ ಇಸ್ಕೊಂಡು ಬರೆದು ಅವ್ರ ಹತ್ರನೇ ಅಕ್ನಾಲಜ್ಮೆಂಟು ತೊಗೊಂಡಿದ್ದೀನಿ ಆನ್ the spot.
ಸೊ ಇದ್ದಿದ್ದರೆ ಇದು ಅವರ ಅಫಿಡವಿಟ್ನ ತೋರಿಸಿದ್ರೆ ಇಷ್ಟೊಂದೆಲ್ಲ ಮುಂದೆ ಬೆಳೆಯೋಕ್ಕೆ ಅವಕಾಶ ಇರ್ತಿರ್ಲಿಲ್ಲ ತಾನೆ. ಇಲ್ಲದೇ ಇರೋದ್ರಿಂದನೇ ತಾನೆ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅದು ಅಕ್ನಾಲಜ್ಮೆಂಟ್ ಮಾಡಿ ಕೊಟ್ಟಿದ್ದಾರೆ ಅವತ್ತು.
ಸರ್, ಈಗ ಪ್ರಾದೇಶಿಕ ಆಯುಕ್ತರನ್ನ ಭೇಟಿ ಮಾಡಿ ಆಗ್ತು. ಈಗ ಕೊನೆ ಇದ್ದಾಗ ನಿಮ್ದು ಏನು ಕೋರ್ಟ್ ಮೊರೆ ಹೋಗ್ತಕ್ಕಂಥದ್ದು ಏನು ತೀರ್ಮಾನ ಏನು ಅಂತ?
ಕೋರ್ಟ್ ಮನೆ ಹೋಗ್ತಾರೆ ಲೀಗಲಿ?
ಈಗ ನಾನು ಅವ್ರು ವೆಯ್ಟ್ ಮಾಡ್ತೀನಿ. ಅವ್ರು ಹೇಳಿದ್ದಾರೆ ಸೂಕ್ತ ಕ್ರಮ ತಗೋತೀವಿ ಅಂತ ಹೇಳಿದ್ದಾರೆ. ಅವ್ರ ನಿರ್ಧಾರನ ವೆಯ್ಟ್ ಮಾಡೋಣ, ಅದು ಒಳ್ಳೇದಲ್ಲ. ನಾವು ಮೇಲ್ಬಿದ್ದೇನು ಮಾಡಿಕೊಡ್ದು ನಮ್ಮದೇ.
ಅವರು ಸರ್.
ಹಾಂ, ಲುಕ್ಸ್ ಟು ಬಿ ವೆರಿ.
ಇವಾಗ ಮತ್ತಷ್ಟು ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಮಾಲ್ತೇಶ್ ಜಗ್ಗಿನ್ ನೀಡ್ತಾರೆ. ಜಗ್ಗಿನ್, ಇಲ್ಲಿ 3 ಗಂಟೆಗಳ ನಿರಂತರ ವಿಚಾರಣೆಯ ಬಳಿಕ Madan ಹೊರಗೆ ಬಂದು ಮಾತನಾಡಿದ್ದಾರೆ. ಡಿಸಿಯನ್ನ ಕೂಡ ವಿಚಾರಣೆಗೊಳಪಡಿಸಲಾಗುತ್ತೆ, ನ್ಯಾಯ ಸಿಕ್ಕಿಲ್ಲ ಆದ್ರೆ ಕಾನೂನಿನ ಹೆಜ್ಜೆಗಳನ್ನ ಇಡಬೇಕಾಗುತ್ತೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ ಜಗ್ಗಿನ್.
ಹೌದು ಅಮರ್ ಪ್ರಸಾದ್, ಏನು ಅಂತಂದ್ರೆ ಬೆಳಗ್ಗೆ ಅಷ್ಟೇ ಏನು ಅಂತಂದ್ರೆ Sumalatha Ambareesh ಅವರು ಹಾಗೆ ಅವರ ಚುನಾವಣಾ ಏಜೆಂಟ್ Madan ಒಂದು ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಆ ಸುದ್ದಿಗೋಷ್ಠಿಯಲ್ಲಿ ಚುನಾವಣೆ ನಾಮಪತ್ರ ಸಲ್ಲಿಕೆ ವೇಳೆಯಲ್ಲಿ ನಿಖಿಲ್ ಅವರು ನಾಮಪತ್ರ ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ಏನೆಲ್ಲ ಲೋಪದೋಷಗಳಾಗಿತ್ತು ಅನ್ನೋದರ ವಿಚಾರವನ್ನು ಅವರು ಮಾಧ್ಯಮಕ್ಕೆ ಹೇಳಿಕೆಯನ್ನು ನೀಡಿದ್ರು. ಅದಾದ ನಂತರವಷ್ಟೇ ಈಗ ಚುನಾವಣೆ ಪ್ರಾದೇಶಿಕ ಅಧಿಕಾರಿ Madan ಅವರನ್ನ ಕರೆದು ಒಂದಿಷ್ಟು ವಿಚಾರಣೆಯನ್ನ ಮಾಡಿಕೊಡ್ತಕ್ಕಂಥದ್ದು, 3 ಗಂಟೆಗಳ ಕಾಲ ಅವರ ವಿಚಾರಣೆಯನ್ನ ಮಾಡಿ ನಂತರ ಅವನ್ನ ಏನು ಸೂಕ್ತ ದಾಖಲೆಗಳನ್ನೆಲ್ಲವನ್ನೂ ಕೂಡ ಪರಿಶೀಲನೆ ಮಾಡ್ತೇವೆ ಅನ್ನುವಂತಹ ಹೇಳಿಕೆಯನ್ನು ನೀಡಿದ್ದಾರೆ. ನಂತರ ಅದನ್ನ ದೆಹಲಿ ಚುನಾವಣೆ ಆಯೋಗಕ್ಕೂ ಕೂಡ ನಾವು ಸಲ್ಲಿಸ್ತೇವೆ ಅನ್ನೋದ್ರ ಜೊತೆಗೆ ಪ್ರಾದೇಶಿಕ ಅಧಿಕಾರಿಗಳನ್ನ ಒಂದಿಷ್ಟು ವಿಚಾರಣೆಯನ್ನು ಕೂಡ ಮಾಡ್ತೀವಿ ಅನ್ನುವಂತಹ ಹೇಳಿಕೆಯನ್ನ ಈಗ ಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ನಿಖಿಲ್ ಅವ್ರ ನಾಮಪತ್ರ ಚುನಾವಣೆ ವಿಚಾರ ಯಾವ ಹಂತಕ್ಕೆ ತಲುಪುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ Amar Prasad.
Thank you Jaggin.